ಮೂರು ಬೇಕು, ಧ್ಯಾನ, ಸ್ವಾಧ್ಯಾಯ, ಸಜ್ಜನಸಾಂಗತ್ಯ, ಇವು ಮೂರು ಬೇಕ್ರಿ. ಓಕೆ, ನೆಕ್ಸ್ಟ್. ಸೊ ನಲವತ್ತೊಂದು ದಿವಸ ಧ್ಯಾನ ಮಾಡಿದ್ರಿ, ನಮಗ್ ಲಾಭ ಏನ್ ಸಿಕ್ತು? ಏನ್ ಲಾಭ ಆಯ್ತು? ಲಾಭದ ಬಗ್ಗೆ ಏನೋ ಹೇಳಂಗಿಲ್ಲ. ಯಾಕಂದ್ರ ಓಶೋರು ಒಂದ್ ಕಡೆ ಹೇಳ್ತಾರೆ, ಓಶೋ ಭಗವಾನ್ ಅನ್ನೋ ದೊಡ್ಡ ಜ್ಞಾನಿ ಅವರು ಒಂದ್ ಕಡೆ ಹೇಳ್ತಾರೆ, ಧ್ಯಾನ ಮಾಡಿದ್ರೆ ಏನ್ ಲಾಭ ಆಕತಿ, ಧ್ಯಾನ ಮಾಡಿದ್ರೆ ಏನ್ ಲಾಭ ಆಕತಿ ಅಂತ ಕೇಳ್ತಾರ. ಬಹುಶಃ ಲಾಭ ನಷ್ಟಗಳನ್ನ ಬಿಟ್ಟವರು ಮಾತ್ರ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಅಂತ ಓಶೋ ಭಗವಾನ್ ಹೇಳ್ತಾರೆ. ಲಾಭ ನಷ್ಟಗಳನ್ನ ಬಿಟ್ಟವರು ಮಾತ್ರ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ, ನೀವೆಲ್ಲರೂ ಅವರೇ. ಲಾಭ ನಷ್ಟ ಬಿಟ್ಟು ಇಲ್ಲಿ ಬಂದ್ ಕುಂತಾರೆ, ಏನಾಗ್ತತಿ ಆಗ್ಲಿ, ಏನ್ ಸಿಗ್ತದ ಸಿಗ್ಲಿ ಅಂತ ಬಂದ್ ಕುಂತರಿ. ನೀವ್ ಕೇಳಿದು ಸಿಕ್ಕತಿ, ಕೇಳದಿರೋದು ಕೂಡ ಸಿಕ್ಕತಿ. ಸಿಕ್ಕತಿಲ್ರಿ? ಸಿಕ್ಕತಿಲ್ಲ. ಸೊ ಏನಾಯ್ತು ಅಂದ್ರ ನಮ್ ಜೀವನ ಹೆಂಗಾಗಿತ್ತಂದ್ರ ಒಂದ್ ಕತೆ ಹೇಳ್ತೀನ್ರಿ. ಪ್ರತಿ ಕ್ಷಣ ಭಯ. ಒಂದ್ ಕತೆ ಹೇಳ, ಯಾರಿಗ ಇಷ್ಟ ಐತ್ರಿ ಕತೆ? ಕೈ ಐತ್ರಿ? ಓಕೆ. ನನ್ನ ಕಣ್ಣಿಂದ ನಾನ ನೋಡ್ಬೋದು, ನಿಮ್ ಕಣ್ಣಿಂದ ನೀವ ನೋಡ್ಬೋದು. ಓಕೆ. ಪ್ರತಿ ಕ್ಷಣ ಸಾವು ಅನ್ನೋದು ನಮ್ ಸುತ್ತಮುತ್ತ ಐತಿ, ಯಾವಾಗ ಬರ್ತೈತಿ ಗೊತ್ತಿಲ್ಲ. ನೀರ ಮೇಲಿನ ಗುಳ್ಳೆ ನಿಜವಲ್ಲೋ ಹರಿಯೇ, ನೀರ್ ಮೇಲೆ ಗುಳ್ಳಿದ್ದಂಗ ಯಾವಾಗ ಬರ್ತೈತಿ ಗೊತ್ತಿಲ್ಲ. ಪ್ರತಿ ಕ್ಷಣ ಮನುಷ್ಯ ಭಯದಾಗ ಜೀವಿಸತನ್ರಿ. ಆ ಸಾವಿನ ಭಯದಿಂದ ನಾವ್ ಇಷ್ಟೆಲ್ಲ ಓಡಾಡ್ತಿದ್ರಿ, ಯಾವಾಗ ಏನಾಕತ್ತೋ ಯಾವಾಗ ಏನಾಕತ್ತೋ. ಈ ರೀತಿ ಸಾವಿನ ಭಯ ಏನಿತ್ತಪ್ಪ, ಎರಡ್ ಎರಡ್ ಹದ್ದುಗಳು ಬೇಟೆ ಆಡಿದ್ದು ರೀ. ಒಂದ್ ಹದ್ದಿನ ಬಾಯಾಗ ಹಾವಿತ್ತು, ಮತ್ತೊಂದ ಹದ್ದಿನ ಬಾಯಿ ಒಳಗ ಇಲಿ ಇತ್ರಿ. ಅವೆರಡು ಕಾಲಾಗ ಹಿಡ್ಕೊತಾವ ಹಿಂಗ. ಕಾಲ್ನಾಗ ಒಂದ್ ಹಾವ ಹಿಡ್ಕೊಂಡಿತ್ತು, ಒಂದ್ ಇಲಿ ಹಿಡ್ಕೊಂಡಿತ್ತು. ದೂರ ಎತ್ತರಕ್ ಮ್ಯಾಲ ಹೋದ್ರು. ಮ್ಯಾಲ ಹೋಗೋಣ ಏನಾಯ್ತಪ್ಪ ಅಂದ್ರ ಆ ಹಾವಿಗೆ ಎಚ್ಚರಾತ್ರಿ. ಯಾಕ ಮಗ್ಲಾಗ ಇಲಿ ಕಾಣಿಸ್ತದ ಹಾವಿಗೆ. ಅರೆ ರೀ ರೀ, ನಾ ತಿನ್ಬೇಕು ಅನ್ಕೊಂಡಿಲ್ಲ, ಇಲಿ ಬಾಳ ಸದ ಇಲಿ ಸಿಕ್ತಂತ ಹೇಳಿ ಅದ್ ಎಲ್ಲೈತಿ ಈಗ ಆಗೋ ಸಾಯಿ ಸುದ್ದಿ ಆಗೈತ್ರಿ ಹಾವ. ಅದಕ್ಕೆ ಏನ್ ಕಾಣಿಸ್ತು? ಇಲಿ ಕಾಣಿಸ್ತ. ಬೆಸ್ಟ್ ನಾಷ್ಟ ಸಿಕ್ತು ನನಗಂತೇಳಿ ಹಾವು ಆಕ್ಟಿವ್ ಆಗಿಬಿಡ್ತ್ರಿ. ಹಾವು ಒದಾಡಕ್ ಶುರು ಮಾಡಿತ್ತು. ಈ ಹಾವು ಬುಸ್ಗುಡುದು ನೋಡ್ಕಿರಿಂದ ಈಚ ಕಡೆ ಮತ್ತೊಂದ್ ಹದ್ದಿನ ಕೈಯಾಗಿತ್ರಲ್ಲ ಇಲಿ, ಲಕ್ಷ ಕೊಟ್ ಕೇಳ್ರೆ ಆ ಇಲಿ ಸಹಿತ ಎಚ್ಚರ ಐತ್ರಿ. ನನ್ ಮಗ್ಲಾಗ ಹಾವು ಐತ್ಲ, ನನ್ ಕಡಿತಂದ್ರ ಹೆಂಗ, ನನ್ ಕಚ್ ತಿಂತಂದ್ರ ಹೆಂಗ, ಅದ್ ವಿಚಾರ ಮಾಡತತ್ರಿ. ಅವೆರಡು ಇರುದು ಯಾರ ಕೈಯಾಗ ಅದಾವ್ರಿ? ಹದ್ದಿನ ಕೈಯಾಗ ಅದಾವು. ಯಾವಾಗ ಹದ್ದ ಹಾವ ತಿಂತತ್ ಗೊತ್ತಿಲ್ಲ, ಯಾವಾಗ ಹದ್ದ ಇಲಿ ತಿಂತೈತಿ ಗೊತ್ತಿಲ್ಲ. ಆದ್ರೂ ಅವೆರಡು ಒದ್ದಾಡತ್ತಾವ್. ನನಗ್ ಹಾವು ಕಚ್ತತಿ, ನಾ ನನಗ ಇಲಿ ಆಹಾರ ಆಕತಿ ಅಂತ ಅವು ಅದಾವು. ಇತ್ತ ಹಾವಿಗೆ ಸಾವ ಬಂದ್ ಮುಂದ್ ನಿಂತ್ರು ಆಸೆ ಬಿಡ್ಲಿಲ್ಲ. ಆಸೆ ಇಲಿ ಕಡೆ ಹೋಯ್ತು, ನಾ ಇನ್ನಷ್ಟು ತಿನ್ಬೇಕಲ್ಲ, ಇನ್ನ ಬದುಕ್ಬೇಕಲ್ಲ ಅನ್ನುವಂತ. ನೋಡ್ರಿ ಹೆಂಗೈತ್ ಮಾಯೆ ಇದು. ಸಾವ ಮುಂದ್ ಬಂದ್ ನಿಂತ್ರು ಕೂಡ ಮಾಯೆ ಅದ್ ಕಡೆ ನೋಡ್ಬಿಡುದಿಲ್ಲ. ಒಂದಿನ ಇಲಿಗೇನಾಯ್ತು, ಸಾವಿಗಿಂತಲೂ ಭಯ ಅದಕ್ಕ, ಸಾವಿಗಿಂತಲೂ ದೊಡ್ಡ ಭಯ, ದೊಡ್ಡ ಭಯ ಇನ್ನೊಂದ್ ಭಯ ಏನೋ, ನನ್ನ ಮತ್ ಅದ್ ಸಾಯಿಸ್ತತ್ಲೆ, ಆಲ್ರೆಡಿ ಸಾಯಕ್ ರೆಡಿ ಆಗೈತಿ. ಮತ್ತ ಸಾವಿಗಿಂತಲೂ ದೊಡ್ಡ ಭಯ ಮತ್ತೊಂದು ಭಯ. ಹಿಂಗ ಮನುಷ್ಯನ ಜೀವನ ಎದ್ರೊಳಗ್ ಹೊಂಟೈತಪ್ಪ ಅಂದ್ರ ಮುಂದ್ ಬಂದ್ ನಿಂತದ್ ಯಾವ ಕ್ಷಣದಾಗ ಬರ್ತದ ಗೊತ್ತಿಲ್ಲ, ಅದ್ರ ಕಡೆ ಗಮನ ಇಲ್ಲ. ಆದ್ರ ಅನಿತ್ಯದಲ್ಲಿ ಮನುಷ್ಯನ ಗಮನ ಐತಿ. ಹಾಗಾಗಿನ ನಾವು ಈ ಕಷ್ಟ, ಸುಖ, ದುಃಖ, ನುಕ್ಕ, ದುಃಖ ಮತ್ತು ಸುಖ ಇದನ್ನ ಎನಸ್ಕೊಂತ ಬದುಕತ್ತಿದೀವ್ರಿ. ನಾವ್ ದಿನ ಕಣ್ಣೀರ್ ಹಾಕಿದೀವ, ದಿನ ಎಷ್ಟ್ ಖುಷಿ ಇದೀವ, ಇದೇ ಕ್ಯಾಲ್ಕುಲೇಷನ್ ಐತಿ ಹೊರತು ನಾ ಎಷ್ಟು ಸಮಯ ಖುಷಿಯಾಗಿದ್ದೆ ಅನ್ನುವಂತ ಕ್ಯಾಲ್ಕುಲೇಷನ್ ಯಾರ್ದೂ ಇಲ್ರಿ. ಖುಷಿ ಕ್ಷಣಗಳನ್ನ ನೆನೆಸ್ಕೊಂಡು ನಕ್ಕವ್ರು ಎಷ್ಟ್ ಮಂದಿರಿ? ಎಷ್ಟ್ ಮಂದಿ ನಕ್ಕರಿ? ಏಪ ಏನ್ ಚಂದ ಆಗಿತ್ತವತ್ತ, ಎಲ್ಲಾರು ಕೂಡಿ ಜಾತ್ರೆಗೆ ಹೋಗಿದ್ದೀವು, ಎಷ್ಟ್ ಚಂದ ಆಯ್ತು ಅಂತ ನೆನೆಸ್ಕೊಂಡ್ ನೆನೆಸ್ಕೊಂಡ್ ನಗವ್ರು ಎಷ್ಟ್ ಮಂದಿರಿ? ಯಾರ್ಯಾರ ನಕ್ಕರಿ? ಇವಾಗ ಒಂದ್ ಚಪ್ಪಾಳೆ ಬರಬೇಕ್ರೆ. ಆದ್ರ ಮನುಷ್ಯ ಚಿಕ್ಕ ಚಿಕ್ಕ ದುಃಖಗಳನ್ನ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ದೊಡ್ಡದ್ ಮಾಡ್ತಾನೆ. ದುಃಖನ ನೆನ್ಸ್ಕೊಳ್ಳೋದು ಮತ್ ದುಃಖ ಪಡೋದು. ನಾವೆಲ್ಲ ದುಃಖ ಪಡೋದಕ್ ಬಂದಿಲ್ರಿ. ನಾವೆಲ್ಲ ಎದಕ್ ಬಂದದಿಪ್ಪ ಅಂದ್ರ ಸ್ವಚ್ಛವಾಗಿ, ಆರೋಗ್ಯವಾಗಿ, ನೆಮ್ಮದಿಯಿಂದ ಆತ್ಮಜ್ಞಾನದ ಜೊತೆಗೆ ಬದುಕಕ್ ಬಂದಿದೀವ್ರಿ. ಅದಕ್ಕ ಸಿದ್ದೇಶ್ವರ ಅಪ್ಪಾಜಿ ಹೇಳ್ತಿದ್ರು, ಮುಂಜಾನೆ ಏಳಾಗ ಒಂದಿಷ್ಟು ನಗರಿ, ರಾತ್ರಿ ಮಲಗುವಾಗ ಒಂದಿಷ್ಟು ನಗರಿ, ಅದ ಜೀವನ ಅಂತ ಹೇಳ್ತಿದ್ರು. ನಾವ್ ಮುಂಜಾನೆ ನಕ್ಕೋತೀವಿ, ನಾವ್ ಹೇಳ್ತೀವಿ, ಆದ್ರ ರಾತ್ರಿ ಮಕ್ಕಳ ಸಮಯಕ್ಕ ಮಾತಾಡ್ಸಕ್ ಆಗಂಗಿಲ್ಲ, ಭಯಂಕರ ಕಾಳಿ ರೂಪ ಬಂದಿರ್ತೈತಿ, ಮಾತಾಡಿದ್ರೆ ಬಡಿಯತ್ತಾರೇನೋ ಆ ರೀತಿ ಸಿಟ್ಟ, ಆ ರೀತಿ ದುಃಖ. ಯಾಕ ನೀವ್ ಅಂದ್ರೆ ಯೋಚನೆ ಮಾಡಿರ? ಈಗ ಚೆನ್ನಾಗೈತಿಲ್ಲ ಇದು, ನಿಮ್ ಲೈಫ್ನಾಗ ಮತ್ತೊಮ್ಮೆ ಯಾವ ತರ ಬರ್ತೈತ್ರಿ? ಯಾವ ತರ ಬರ್ತೈತೆ? ಬರಂಗಿಲ್ಲ. ಹಂಗಾಗಿ ಈ ಕ್ಷಣವನ್ನ ಆನಂದದಿಂದ ಅನುಭವಿಸ್ರಿ. ಎಟ್ ಪ್ರೆಸೆಂಟ್ ಮೂಡಲಗಿ ಒಳಗ ಹನುಮಪ್ಪನ ಗುಡಿ ಒಳಗ ಕುಂತ ನಾವು ಸತ್ಸಂಗ ಕೇಳಕತ್ತೀವಿ, ಧ್ಯಾನ ಮಾಡಕತ್ತೀವಿ. ಈ ಕ್ಷಣವ ನಿಮ್ ಲೈಫ್ನಾಗ ಮತ್ ಯಾವತ್ತೂ ಬರಂಗಿಲ್ಲ. ಇದ ಬಟ್ಟೆ, ಇದ ವಿಶಾಲಾಕ್ಷಿ, ಇದ ಡ್ರೆಸ್, ನೀವ್ ಹಾಕೊಂಡ್ರ ಡ್ರೆಸ್ ಇದು ಮತ್ತೊಮ್ಮೆ ಸಿಗಂಗಿಲ್ರಿ. ಇದು ಈಗ ಮಾತ್ರ ಸಿಗ್ತಾ ಇದೆ. ಇದನ್ನ ಅನುಭವಿಸಿ ಚೆನ್ನಾಗಿ. ಎಲ್ಲೈತಪ್ಪ ಜೀವನ? ಈ ಕ್ಷಣದಾಗ ಐತ್ರಿ ಜೀವನ. ಎಲ್ಲೈತ್ರಿ? ಈ ಕ್ಷಣದಾಗ. ಹಂಗಂತೇಳಿ ನಾಳೆ ಚಿಂತೆ ಬೇಡ ಅಂತ ಕೇಳ್ಬೇಡ್ರಿ. ನಾಳೆ ಚಿಂತೆ ಬೇಡ, ಚಿಂತನೆ ಬೇಕು. ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗ ನಾ ಏನ್ ಮಾಡ್ಬೇಕಾಗೈತಿ? ದೋಸೆ ಹಿಟ್ಟು ರುಬ್ಬಿಟ್ಟನಿ, ನಾಳೆ ದೋಸೆ ಮಾಡ್ಬೇಕು. ನಾಳೆ ಬ್ಯಾಂಕಿಗೆ ಹೋಗಿ ದುಡ್ಡು ಕಟ್ಬೇಕಾಗೈತಿ, ದುಡ್ಡು ಕಟ್ಟಬೇಕು. ನಾಳೆ ಇವ್ರಿಗೆ ಇಷ್ಟು ಭೇಟಿ ಆಗ್ಬೇಕಾಗೈತಿ, ಭೇಟಿ ಮಾಡ್ಬೇಕು. ಇಷ್ಟ ಇರ್ಬೇಕು. ನಾ ಹೇಳಿದ್ರ ನಿಮಗ್ ವ್ಯಂಗ್ಯ ಅನಿಸ್ಬೋದು, ಆದ್ರ ಇದನ್ನ ಮಾಡಿದಾಗ ನಿಮಗ್ ಬಹಳಷ್ಟು ಆನಂದ ಅನಿಸ್ತೈತಿ. ಇಪ್ಪತ್ನಾಲ್ಕು ತಾಸು ಅಷ್ಟೇ ರೀ. ಇಪ್ಪತ್ನಾಲ್ಕು ತಾಸು ಆತ ನೆಕ್ಸ್ಟ್ ಇಪ್ಪತ್ನಾಲ್ಕು ತಾಸದ ಯೋಚನೆ ಮಾಡಿ. ಇದ ಜೀವನ. ಹಿಂಗ ಮಾಡ್ರಪ್ಪ ಅಂದ್ರ ನಿಮ್ಮ ಖುಷಿಯನ್ನ ಹಾಳು ಮಾಡೋರು ಯಾರು ಇಲ್ರಿ.
ದಿನ ಅಳ್ಕೋತೀರಿ ಅಂತ ಯಾರ ಹೇಳ್ತಾರನ್ರಿ? ಯಾರ ಹೇಳ್ತಾರ? ಇಲ್ಲ. ಆಶೀರ್ವಾದ ಮಾಡ್ತಾರ. ಏನು, ನೂರು ಕಾಲ ಸುಖವಾಗಿ ನೆಮ್ಮದಿಯಿಂದ ಬಾಳುವಂತ ಆಶೀರ್ವಾದ ಮಾಡ್ತಾರ. ಹಂಗ ಬಾಳ್ಬೇಕಾದ್ರೆ ನಮ್ ಜವಾಬ್ದಾರಿ ಹೌದಿಲ್ಲ. ಅದನ್ನ ಯಾಕೆ ನೆನ್ಪಿಟ್ಕೊಳಂಗಿಲ್ಲ? ಸುಖವಾಗಿ ಬಾಳ್ರಿ ಅಂತ ಹಿರಿಯರ ಆಶೀರ್ವಾದ ಮಾಡಿರ್ತಾರೋ, ಆ ಆಶೀರ್ವಾದಕ್ಕೆ ಬೆಲೆನೇ ಇಲ್ದಂಗ್ ಮಾಡ್ತೀವಿ. ಆಶೀರ್ವಾದ ಮಾಡಿ ಒಂದು ತಾಸಿನ ನಂತರ ಸುರುನ ಜಗಳ, ಅಳಕ್ ಸುರುನ. ಹಾಗಾಗಿ ನಮ್ಮ ಪಿತಾಮಹ ಪತ್ರೀಜಿ ಏನ್ ಹೇಳ್ತಾರ ಅಂದ್ರ, ಆಶೀರ್ವಾದ ಬೇಡ, ಓನ್ಲಿ ಆಶಾವಾದ. ಒಳ್ಳೆ ಆಶೆಗಳು ಇಟ್ಕೊಳ್ಳೋಣ, ಚೆನ್ನಾಗಿ ಬದುಕೋಣ, ಈ ಕ್ಷಣವನ್ನ ಸಮೃದ್ಧಿಯಿಂದ ಕಳೆಯೋಣ. ಮನುಷ್ಯನ ಜನ್ಮ ಮತ್ತೆ ಮತ್ತೆ ಸಿಗಂಗಿಲ್ರಿ, ನೆನ್ಪಿಟ್ಕೊಂಬಿಡ್ರಿ. ಇದೇನ್ ಸಿಕ್ಕತ್ಲೆ ಒಳ್ಳೆ ಚಾನ್ಸ್ ಇದು, ಬಂಪರ್ ಲಾಟ್ರಿ ಇದ್ದಂಗ. ಇದನ್ನ ಚೆನ್ನಾಗಿ ಯೂಸ್ ಮಾಡ್ಕೋರಿ. ಯಾಕಂದ್ರ ದಾರ್ಶನಿಕರು ಬಹಳಷ್ಟು ಕಂಡ್ಕೊಂಡಾರ್ರಿ, ಮನುಷ್ಯನ ಶರೀರ ಶರೀರದಾಗಿದ್ದಷ್ಟು ಶಕ್ತಿ ಬ್ಯಾರೆ ಪ್ರಾಣಿ ದೇಹದೊಳಗಿಲ್ಲ, ಪಕ್ಷಿ ದೇಹದೊಳಗಿಲ್ಲ. ಪ್ರಾಣಿಗೆ ಪಕ್ಷಿಗೆ ಈ ರೀತಿ ಕೈ ಕಟ್ಕೊಂಡು ಕಣ್ಣು ಮುಚ್ಕೊಂಡ್ರೆ ಧ್ಯಾನ ಕುಂಡ್ತಾವನ್ರಿ? ಇಲ್ಲ. ಯಾಕ? ಅವಕ್ ಬುದ್ಧಿ ಇಲ್ಲ, ಅವಕ್ ಮನಸ್ಸಿಲ್ಲ. ಕುಂಡ್ರಬೇಕಂದ್ರ ಮತ್ತೊಂದ್ ಎಕ್ಸ್ಟ್ರಾ ಎರಡು ಕೈಯ ಕಾಲ ಇಲ್ರಿ ಅವಕ್ಕ. ನಾಯಿ ಕುಂಡ್ರ ಅಂತ ಹೇಳಿ ಧ್ಯಾನಕ್ಕೆ ಆಗ್ತತೇನ್ರಿ? ಕುಂಡ್ರತೇನ್ರಿ ಪಾಪದು? ಆಗಂಗಿಲ್ಲ. ಯಾಕ? ಮನುಷ್ಯನಿಗೆ ಮಾಡಂತ ಹೇಳಿ ಮನುಷ್ಯ ಜನ್ಮ ಶ್ರೇಷ್ಠ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿದ ಮೇಲೆ ಬರೋದನ್ನ ಮನುಷ್ಯ ಜನ್ಮ. ನಮ್ಮಲ್ಲಿ ಎಲ್ಲಾ ಗುಣ ಇರ್ತಾವ ನೋಡ್ರಿ, ಎಲ್ಲಾ ಗುಣ ಇರ್ತಾವ, ಎಲ್ಲಾ ಪ್ರಾಣಿಗಳ ತರ ಧ್ವನಿನೂ ಹೊರಡಿಸ್ತೀವಿ. ಹಂಗಾಗಿ ಎಲ್ಲಾ ಜನ್ಮ ಹಾದ್ ಬಂದೇವ್ರಿ, ಯಾವ್ದಿಲ್ಲ ಹೇಳ, ಎಲ್ಲಾ ಐತ್ರಿ. ಅದಕ್ಕ ನಮಗ್ ಧ್ಯಾನ ಸಿಕ್ಕತ್ತಿಂದ್ರ ಅದ ಒಂದ್ ದೊಡ್ಡ ಭಾಗ್ಯ. ನಾ ಅಲ್ಲೇ ಹೇಳ್ತಾ ಇದ್ದೆ, ಅನುಭವವನ್ನ ಹೇಳ್ರಿ, ಅನುಭವ ಹೇಳ್ದಾಗ ನಿಮ್ಗೆ ಬಹಳಷ್ಟು ಲಾಭ ಆಗ್ತತಿ ಅಂತ. ಯಾಕಂತ ಒಬ್ರನ್ನೇ ಕೇಳ್ರಿ, ಒಬ್ರನ್ನೇ ಕೇಳ್ರಿ. ನೀವು ಒಬ್ರಿಗೆ ಒಂದ್ ನಿಮಿಷ, ಯಾರಾದ್ರೂ ಒಬ್ರಿಗೆ ನೀವು ಧ್ಯಾನದ ಬಗ್ಗೆ ಹೇಳ್ರಿ ಅಂತಂದ್ರೆ ಖುಷಿ ಆಗ್ತತಿ. ಆಗೈತೇನ್ರಿ ಯಾರಿಗಾರೆ? ಯಾರಿಗಾರೆ ಆಗೈತ್ರಿ? ಯಾರಾದ್ರೂ ಒಬ್ಬರಿಗೆ ಧ್ಯಾನ ಹೇಳ್ಕೊಟ್ರೆ ಖುಷಿ ಆಗ್ತತಿ. ಯಾಕಾಗ್ತತಿ? ನೀವು ಇಲ್ಲಿ ಬಂದ್ ನಿಂತೇನ್ ಧ್ಯಾನ ಹೇಳ್ತಿರಲ್ಲ, ನಿಮ್ಮ ಅನುಭವ ಹೇಳ್ತಿರ್ತೀರಲ್ಲ, ಎಲ್ಲರೂ ಎಷ್ಟ್ ಕನ್ನಡದವ್ರು ಇಲ್ಲಿ ಎಷ್ಟ್ ಮಂದಿ ಇದೀರಿ? ಒಂದ್ ನಲವತ್ ಜನ ಅದಿರಿ. ನಲವತ್ತು ಇಂಟು ಎರಡು ಎಷ್ಟ್ ಕಣ್ಣಾದವ್ರಿ? ಎಂಬತ್ತು ಕಣ್ಣದು. ಓಕೆ, ಲಕ್ಷ ಕೊಟ್ ಕೇಳ್ರೆ, ಎಂಬತ್ತು ಕಣ್ಣದು. ಕಣ್ಣಿನಿಂದ ಎನರ್ಜಿ ವೇಸ್ಟ್ ಆಗ್ತತಿ, ಗೊತ್ತಲ್ಲ? ವಿಶ್ವಮಯ ಪ್ರಾಣಶಕ್ತಿ ಅಂತಕ್ಕಂಥದ್ದು ಎಲ್ಲಿ ಮನಸ್ಸು ಏಕಾಗ್ರತೆ ಆಗ್ತತೋ ವಿಶ್ವಮಯ ಪ್ರಾಣಶಕ್ತಿ ಅಂತಕ್ಕಂಥದ್ದು ನೆತ್ತಿ ಮೂಲಕ ಬರ್ತತಿ. ನೆತ್ತಿ ಮೂಲಕ ಬಂದಂತ ಶಕ್ತಿ ನೀವು ಕಣ್ಣು ಓಪನ್ ಮಾಡಿ ನೀವು ಯಾವ ವ್ಯಕ್ತಿಯನ್ನ ನೋಡ್ತಾ ಇರ್ತೀರಲ್ಲ, ಆ ವ್ಯಕ್ತಿ ಕಣ್ಣಿನ ಮೂಲಕ ಅವರ ದೇಹವನ್ನ ಪ್ರವೇಶ ಮಾಡ್ತಿರ್ತೈತಿ. ಒಬ್ರು ನೀವು ಇಲ್ಲಿ ಬಂದು ನಿಂತ ಧ್ಯಾನದ ಅನುಭವವನ್ನು ಹೇಳ್ರಪ್ಪ ಅಂದ್ರ ಆ ಎಂಬತ್ತು ಕಣ್ಣಿನ ಮುಖಾಂತರ ಬರ್ತಕ್ಕಂತಹ ಎನರ್ಜಿ ನಿಮಗೆ ಬರುತ್ತೆ. ಎಷ್ಟು ಒಂದು ತಾಸು ಧ್ಯಾನ ಮಾಡಿದಷ್ಟು ಎನರ್ಜಿ ಒಂದು ಹತ್ತು ನಿಮಿಷದಾಗ ಬರ್ತೈತ್ರಿ. ಅದಕ್ಕೆ ಧ್ಯಾನ ಮಾಡ್ರಿ ಅಂತ ಹೇಳೋದು, ಧ್ಯಾನ ಹೇಳ್ಕೊಡ್ರಿ ಅಂತ ಹೇಳೋದು ಯಾಕಂದ್ರೆ ನಿಮಗೂ ಲಾಭ ಆಕತಿ, ಅವ್ರಿಗೂ ಲಾಭ ಆಕತಿ. ಈಗ ಆಗತ್ತಲ್ರಿ, ನಿಮ್ಗೆ ಧ್ಯಾನ ಹೇಳ್ ಹೇಳ್ಕೊಟ್ಟಂಗ್ ಕೊಟ್ಟಂಗ್ ನಂಗೆ ಎನರ್ಜಿ ಬರತೈತಿ. ಯಾಕ? ನಿಮ್ಮ ಕಣ್ಣಿನ ಮೂಲಕ ಎನರ್ಜಿ ನನಗ್ ಬರತೈತಿ. ಸೊ ನನ್ನ ಕಣ್ಣಿನ ಮೂಲಕ ಕಣ್ಣಿನ ಎನರ್ಜಿ ನಿಮಗ್ ಬರ್ತಾ ಇದೆ. ಐ ಕಾಂಟ್ಯಾಕ್ಟ್ ಅಂತ ಹೇಳ್ತೀರ.
ಇದು ಎನರ್ಜಿ ಕನೆಕ್ಷನ್ ಅಂತ ಹೇಳ್ತೀವಿ ಇಂಗ್ಲಿಷ್ನಾಗ. ಓಕೆ, ಸೊ ಈ ರೀತಿ ಆಗೋದ್ರಿಂದ ನಮ್ಮ ಅತೀಂದ್ರಿಯ ಶಕ್ತಿಗಳ್ರಿ, ನಾವು ಸಾಕಷ್ಟು ಆಳವಾಗಿ ಅಧ್ಯಯನ ಮಾಡ್ತಾ ಹೋದ ಚಕ್ರಗಳು ಅದಾವ್ರಿ. ಇಡ ನಾಡಿ, ಪಿಂಗಳ ನಾಡಿ, ಸುಷುಮ್ನ ನಾಡಿ ಅಂತ ಅದಾವು. ಅದ್ ಯಾವ್ದೋ ಗದ್ದಲ ನಿಮ್ಗೆ ಬ್ಯಾಡ. ಈಗ ನಿಮ್ಗೆ ಏನ್ ಬೇಕಪ್ಪ? ಪ್ರಾಥಮಿಕ ಧ್ಯಾನ ಮಾಡ್ರಿ ಏನಾಗ್ತತಿ, ಸಜ್ಜನ ಸಂಗತಿ ಮಾಡ್ರೆ ಏನಾಗ್ತತಿ, ಸ್ವಾಧ್ಯಾಯ ಮಾಡ್ರೆ ಏನಾಗ್ತತಿ, ಇವಿಷ್ಟೇ ಸಾಕು. ಓಕೆ, ನೆಕ್ಸ್ಟ್ ಈಗ ನಾವು ನಲವತ್ತೊಂದ್ ದಿವ್ಸ ಮಾಡಿದೇವ್ರಿ, ಇನ್ ಮುಂದೆ ಹೆಂಗ್ರಿ? ಮುಂದೆ ಹೆಂಗ್ರಿ? ನಿಮ್ನ ಕೇಳತ್ತೇನ್ರಿ, ಎಲ್ಲಿವರೆಗೆ ಮಾಡ್ತೀರಿ? ಎಲ್ಲರೂ ಜೋರಾಗಿ ಹೇಳ್ತೀರಿ. ಎಲ್ಲಿವರೆಗೆ ಧ್ಯಾನ? ಎಲ್ಲಿವರೆಗೆ ಧ್ಯಾನ? ಜೋರಾಗಿ ಹೇಳ್ಬೇಕ್ರಿ. ಎಲ್ಲಿವರೆಗೆ ಧ್ಯಾನ? ಪತ್ರೀಜಿ ಗುರುಗಳು ಕೇಳಿಸ್ಬೇಕು. ಎಲ್ಲಿವರೆಗೆ ಧ್ಯಾನ? ಒಂದು ಚಪ್ಪಾಳೆ ಬರ್ಲಿ. ಒಬ್ಬ ಮುತ್ತೆ ಇದ್ದಂತ ಅವಾಗ ಎಂಬತ್ತು ವರ್ಷ ವಯಸ್ಸಾಗಿದ್ದು ಅಂತ್ರಿ. ಒಬ್ಬ ಮುತ್ಯಾಗ ಎಂಬತ್ತು ವರ್ಷ ವಯಸ್ಸಾಗಿದ್ದು. ಅಲ್ಲಿ ಹಿಂದ್ ಕೂತಾರ ಕೇಳಿಸ್ತತ್ರಿ ಸರ್? ಕೇಳಿಸ್ತತ್ರಿ? ಓಕೆ. ಎಷ್ಟ್ ವರ್ಷ ಆಗಿದ್ರಿ ಮುತ್ಯಾಗ? ಎಂಬತ್ತಾಗಿದ್ದು. ಹಾ, ಎಲ್ಲರೂ ಇಲ್ಲೇ ಇದೀರಿ. ಓಕೆ. ಅವಾಗ ಏನಾಯ್ತಪ್ಪ, ಎಂಬತ್ತು ವರ್ಷ ಆಗನ ಆಟೋಮೆಟಿಕ್ ಯಾರಿಗೂ ಕಣ್ಣು ಕಾಣಿಸಂಗಿಲ್ಲ ಸರಿ, ಕಣ್ಣು ಮಂಜ್ ಮಂಜ್ ಕಾಣಿಸ್ತಾವು. ಆಪರೇಷನ್ ಮಾಡಕ್ ಕರ್ಕೊಂಡ್ ಹೋದ್ರಿ. ಕರ್ಕೊಂಡ್ ಹೋಗೋಣ ಆ ಮುತ್ತೆ ಏನ್ ಹೇಳಿದಂದ್ರ, ನನ್ಗ್ಯಾಕ್ರಿ ಡಾಕ್ಟರ್ ಆಪರೇಷನ್, ನನ್ನ ಕಣ್ಣು ಬಾಳ ಅದಾವ್ರಿ ಅಂತ ಹೇಳಿದವ. ಮುತ್ತೆ, ನೀನು ಇರೋ ಎರಡ್ ಕಣ್ಣ ಅವು ಡ್ಯಾಮೇಜ್ ಆಗ, ನೀನು ಬಾಳ ಕಣ್ಣು ಅದಾವ ಅಂತ ಹೇಳ್ತಿದ್ದಿಲ್ಲ, ಅದ ಹೆಂಗ ಅಂತಂದ್ರ ಡಾಕ್ಟರ್. ಯಾಕಂದ್ರೆ ಡಾಕ್ಟರ್ ಏನ್ ಬೇಕು, ಡಾಕ್ಟರ್ ಯಾರ್ಯಾರು ತಪ್ಪು ತಿಳ್ಕೊಬೇಡ್ರೆ, ಅವ್ರಿಗೆ ಏನ್ ಬೇಕು, ರೋಗಿ ಕೈಯ ಸಿಗ್ರೆ ಅವ್ರು ಗುಣಪಡಿಸುವಂತದ್ದು ಅವ್ರ ಅವ್ರ ಧರ್ಮ. ಆಪರೇಷನ್ ಮಾಡೋಣ, ನಿಮ್ ಕಣ್ಣು ಚಲೋ ಕಾಣಿಸ್ತಾವು, ಕೆಟ್ಟ ನಿಮ್ಗೆ ಏನೇ ಎಂತ ಸಮಯದಾಗ ನಿಮ್ ಕಣ್ಣು ನಿಮ್ಗೆ ಹೆಲ್ಪ್ ಆಕಾವು, ಆಪರೇಷನ್ ಮಾಡೋಲ್ಲ ಅಂತ ಡಾಕ್ಟರ್ ಹೇಳ್ರು. ಅದ್ರ ಮುತ್ತೆ ಬಾಳದವು ಕಣ್ಣು ಬಾಳದವ ಅಂತ ಹೇಳ್ತಿದ್ದಿಲ್ಲ, ಎಟ್ಟ ಹೇಳಪ್ಪ ಅಂತ ಹೇಳ್ರು. ನನ್ನ ಮೂವತ್ತೆರಡು ಕಣ್ಣದವ್ರಿ ಅಂತಂದವ ಮುತ್ತೆ. ಹೋಗ್ ಮುತ್ತೆ, ನನಗ್ ಮೂವತ್ತೆರಡು ಕಣ್ಣದವ ಅಂತ ಹೇಳ್ದ. ಹೆಂಗ? ನನಗ ಎಂಟು ಜನ ಮಕ್ಕಳದವರು, ಎಂಟು ಜನ ಸೊಸ್ತೆರದವರು, ಒಬ್ಬಕಿ ಹೆಂಡತಿ. ಎಷ್ಟಾದ್ರಿ? ಅದಿಲ್ರಿ, ಕ್ಯಾಲ್ಕುಲೇಷನ್ ತಪ್ಪಿರ್ಬೋದು. ಮೂವತ್ತೆರಡು ಕಣ್ಣು, ಟೋಟಲಿ ಮೂವತ್ತೆರಡು ಅಂತ ಅದು. ಓಕೆ, ನನಗೆ ಇಷ್ಟೆಲ್ಲ ಕಣ್ಣು ಇರ್ಬೇಕಾದ್ರೆ ನಂಗೆ ಯಾಕೆ ಕಣ್ಣು ಬೇಕು ಅಂತಂದವ. ಹೌದಾ, ನಿಮ್ ಮಕ್ಕಳ ಮೇಲೆ, ನಿಮ್ ಸೊಸೆಂದ್ರ ಮೇಲೆ, ನಿಮ್ ಹೆಂಡತಿ ಮೇಲೆ ಅಷ್ಟು ನಂಬಿಕೆ ಐತೆ ನಿಮ್ದ? ಓಕೆ, ಹಂಗಾದ್ರೆ ನಿಮ್ಗೆ ಇಷ್ಟ ಇರ್ಲಿಕ್ಕಂದ್ರ ನಾ ಆಪರೇಷನ್ ಮಾಡೋದಿಲ್ಲ ಅಂತಂದ್ರಿ ಡಾಕ್ಟರ್. ಈಗ ಅಜ್ಜಾಗ ಬಾಳ ಖುಷಿ ಆತ್ರಿ, ಯಾಕ ಅವ್ನ್ ಭರವಸೆ ಇತ್ತು, ನನ್ನ ಮೂವತ್ತೆರಡು ಕಣ್ಣು ಅದಾವ ಅಂತ ಬಾಳ್ ನೆಮ್ಮದಿಯಿಂದಿದ್ದ. ಪಕ್ಕ ಕಾಣುವ ತೆಗಿತ್ತು, ಕೈಯ ಕೈಯನ್ನ ಎಲ್ಲಾ ಕಡೆ ಕೈ ಆಡಿಸ್ತಿದ್ದ, ಯಾವ ವಸ್ತು ಕಾಣಿಸೋತು ಸರಿಯಾಗಿ. ಏನಾಯ್ತು, ಒಂದ್ ದಿವ್ಸ ಹಿಂಗ ವರ್ಷಗಳು ಹೋದುರಿ, ಮುತ್ತ ಕಣ್ಣ ಕಾಣೋದ್ ಬಂದಾಯ್ತು. ಕಣ್ಣಿನ ಪರಿ ಬಂದ ತಕ್ಷಣ ಆಪರೇಷನ್ ಮಾಡ್ಬೇಕು, ಬಿಟ್ರೆ ಏನಾಕತಿ, ಕಣ್ಣು ಕಾಣಿಸಂಗಿಲ್ರಿ. ಕಣ್ಣ ಹೋಗ್ಬಿಟ್ಟು ಮುತ್ಯನು. ಏನಾಯ್ತು, ಒಂದ್ ದಿವ್ಸ ಮಧ್ಯರಾತ್ರಿ ಯಾರೋ ಒಂದು ಬೆಂಕಿ ಕಿಡಿ ಬಂದು ಎಮ್ಮಿ ತಟ್ಟಿ ಮ್ಯಾಗ ಬಿತ್ತು. ಮನೆಗೆ ಬೆಂಕಿ ಬಿತ್ರಿ. ಮನೆಗೆ ಬೆಂಕಿ ಬಿದ್ದ ತಕ್ಷಣ ಆ ಮೂವತ್ತೆರಡು ಕಣ್ಣು ಏನ್ ಇದ್ರಲ್ಲ, ಈ ಎರಡು ಕಣ್ಣನ್ನ ಬಿಟ್ಟು ಮೂವತ್ತೆರಡು ಕಣ್ಣುಗಳು ಹೊರಗೆ ಓಡಿಬಿಟ್ಟರು.
ಮಕ್ಕಳು, ಸೊಸೆಯಂದಿರು, ಹೆಂಡತಿ ಈ ಮುತ್ಯನ ಇಲ್ಲೇ ಬಿಟ್ಟ ಎಲ್ಲರೂ ಹೊರಗೆ ಹೋಗ್ಬಿಟ್ರು. ಆ ಮೂವತ್ತೆರಡು ಕಣ್ಣು ಲೆಕ್ಕಕ್ ಬಂದವ, ಈಗ ಕೆಲ್ಸಕ್ ಬಂದವ? ಕೆಲ್ಸಕ್ ಬರ್ಲಿಲ್ಲ. ಅವಾಗ ಎಲ್ಲೇದಿರು ನನ್ನ ಕರ್ಕೊಂಡು ಹೋಗ್ರಿ ಅವನಾಕತ್ತಾವ ಮುತ್ಯ. ಯಾಕ ಅವ್ನ್ ಕಾಣಿಸವತ್ತು ಬೆಂಕಿ ಅನ್ನೋದು ಗೊತ್ತಾಗತ್ತು. ಅವ್ನ್ ಕತ್ಲಾಗ ಕುಂತಾನೋ, ಅದು ಹೊರಗಡೆ ಬೆಂಕಿ ಐತಿ ಅನ್ನೋದು ಗೊತ್ತಿಲ್ಲ, ಯಾಕ ಕಣ್ಣು ಕಾಣಿಸಂಗಿಲ್ಲ. ಅನುಭವ ಬರತೈತಿ, ಬೆಂಕಿ ಐತಿ ಅನ್ನೋದು ಗೊತ್ತಾಗೈತಿ. ಯಾರು ನನ್ನ ಕಾಪಾಡ್ತಾರಲ್ಲ ಅಂತ ಕೂವಕತ್ತನೋ ಕೇಳಿಸೊತ್ತು. ಆ ಮೂವತ್ತೆರಡು ಕಣ್ಣುಗಳು ನಾನೇ ಉಳಿದ್ರ ಸಾಕು ಅಂತೇಳಿ ಅವ್ನ ಮುತ್ಯನ ಅಲ್ಲೇ ಬಿಟ್ಟು ಹೊರಗೆ ಹೋಗ್ಬಿಟ್ಟು. ಆಗ ಅವಾಗ ಏನ್ ಅನಿಸ್ತು ಮುತ್ಯಾಗ, ನಾನ ನನ್ನ ಕಣ್ಣು ಸರಿ ಇಟ್ಕೊಂಡಿದ್ನಿ ಅಂತಂದ್ರೆ ಇವತ್ತಿನ ದಿವ್ಸ ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾ ಅವತ್ತು ಆಪರೇಷನ್ ಮಾಡ್ಕೊಂಡಿನಿ ಅಂದ್ರೆ ನಾ ಒಳ್ಳೇದು ಕೆಟ್ಟದ್ದನ್ನ ನೋಡ್ಬೋದಾಗಿತ್ತಲ್ಲ, ನನ್ನ ಜೀವನವನ್ನ ನಾನೇ ಸರಿಯಾಗಿ ಇಟ್ಕೋಬೋದಾಗಿತ್ತಲ್ಲ, ನನ್ನ ಜೀವನವನ್ನ ಉಳಿಸ್ಕೋಬೋದಾಗಿತ್ತಲ್ಲ ಅಂತ ಹೇಳಿ ವ್ಯಥೆ ಪಡ್ತಾನ್ರಿ. ನನ್ನ ತರ್ಕಕ್ಕ ನಾನೇ ಇದು ತಪ್ಪು ಅಂತೇಳಿ ಧಿಕ್ಕಾರ ಮಾಡ್ಕೊತಾನ. ಆದ್ರೆ ಏನ್ ಮಾಡಕ್ಕಾಕತಿ, ಎಲ್ಲ ಹೊರಗೆ ಹೋಗಿರ್ತಾರೋ. ಆ ಮುದುಕ ಅಲ್ಲೇ ಸತ್ತು ಹೋದ. ಈ ಕಥೆಯಿಂದ ನಾವ್ ಏನ್ ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ, ನಮ್ಮ ಕಣ್ಣುಗಳಿಂದ ನಾವೇ ನೋಡ್ಲಿಕ್ಕೆ ಸಾಧ್ಯ. ಇನ್ನೊಬ್ಬರು ನಮ್ಮ ನಮ್ಮ ಜೀವನ ನೋಡ್ಲಿಕ್ಕೆ ಆಗುದಿಲ್ಲ, ಇನ್ನೊಬ್ಬರು ನಮ್ಮ ಜೀವನವನ್ನ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಜೀವನದ ಕಷ್ಟಗಳನ್ನ ಸರಿಪಡಿಸ್ಕೊಳ್ಳೋರು ನಾವೇ, ನಮ್ಮ ದುಃಖವನ್ನ ಸರಿಪಡಿಸ್ಕೊಳ್ಳೋರು ನಾವೇ. ನಮ್ಮ ಕಣ್ಣಿನಿಂದ ನಾವು ನೋಡ್ಬೋದು, ಬೇರೆಯವ್ರ ಕಣ್ಣಿನಿಂದ ನಾವು ನೋಡಕ್ಕಾಗತ್ತೆ ಇಲ್ಲ. ಈಗ ಇನ್ನೊಬ್ರ ಅನಿಸಿಕೆ ಪ್ರಕಾರ ನಾವು ಬದುಕಕ್ಕಾಗತ್ತೇನ್ರಿ? ನೀ ಹಿಂಗ ಇರು, ನೀ ಇದನ್ನ ತಿನ್ನು, ಇಂಥ ಬಟ್ಟೆನ ಹಾಕೋ ಅಂತೇಳಿ ಒಂದ್ ವಾರ ತನಕ ಹೇಳ್ರಿ ಅವ್ರು, ನಮ್ಗೆ ಏನ್ ಸಿಟ್ಟು ಬರ್ಲಾಕತ್ತೈತಿ, ಏ ಏನ್ ಬಿಡ್ರಿ ಅವ್ರು ಏನ್ ತಿಳಿಸ್ತಾರೋ, ಕೂತ್ರನ ಹತ್ರ ಬರೀ ನಮ್ ಸುತ್ತ ಇರ್ತಾರೋ ಅಂತೀವಿ. ಇನ್ನೊಬ್ಬರ ಅನಿಸಿಕೆ ಪ್ರಕಾರ ಜೀವಿಸೋದೇ ಬೇರೆಯವರ ದೃಷ್ಟಿಕೋನ ಅಂತ. ಆ ಮುತ್ಯಾನ ಗತೆ ಯಾಕತ್ರಿ, ಹಂಗ ಆಗೋದ್ ಬೇಡಲ್ಲ, ನಮ್ಮದೇ ಕಣ್ಣುಗಳು ನಮ್ಗ್ ಬೇಕಲ್ಲ. ಆದ್ರೆ ನಮ್ಗೆ ಎಂತ ಕಣ್ಣು, ಈ ಎರಡು ಕಣ್ಣಿಗಿಂತ ದೊಡ್ಡ ಕಣ್ಣು ಐತ್ರಿ, ಅಂತಃಚಕ್ಷು, ಆತ್ಮದ ಕಣ್ಣು. ಅದಕ್ಕೆ ನಾವು ಮೂರನೇ ಕಣ್ಣು ಅಂತ ಕರಿತೀವ್ರಿ. ನಮ್ಗೆ ಅದು ಗೊತ್ತಾಗತ್ತೈತಿ. ಈಗ ನಾ ಹೇಳುವಂತ ಪ್ರತಿ ಒಂದು ವಿಷಯ ನಮ್ಗೆ ಅರ್ಥ ಆಗತ್ತತಿ ಅಂತಂದ್ರ ಅದು ಮೂರನೇ ಕಣ್ಣಿನ ಉತ್ತೇಜನ. ಇದ್ ಬಿಟ್ರೆ ಮತ್ತೇನಲ್ಲ. ಆತ್ಮದ ಬಗ್ಗೆ ನಮ್ಗೆ ಅರ್ಥ ಆಗತ್ತತಿ ಅಂದ್ರೆ ಅದೇ ಮೂರನೇ ಕಣ್ಣಿನ ಉತ್ತೇಜನ. ಪರಮಾತ್ಮ ಮೂರನೇ ಕಣ್ಣೆಲ್ಲ ನೋಡಿರಲ್ಲ, ಪರಮಾತ್ಮನ ಫೋಟೋದಾಗ ಮೂರನೇ ಕಣ್ಣೆಲ್ಲ ನೋಡಿರಲ್ಲ, ಅದು ಎಲ್ಲರಿಗೂ ಐತ್ರಿ. ಹಿಂಗೆ ಹಿಂಗೈತಿ ಅಂತ ಮುಟ್ಕೊಂಡ್ ನೋಡಕ್ ಹೋಗ್ಬೇಡ್ರಿ, ಅದು ಇರ್ಲೇ ಇಲ್ಲ. ಅಂತಃಚಕ್ಷು ನಿಮ್ಮ ಅಂತರಂಗ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದನ್ನ ಹೇಳ್ತತಿ. ಇಲ್ಲಿಕಂದ್ರ ನಮ್ದು ಆ ಮುತ್ಯನ್ ತರ ಆಕತಿ, ಇರ್ಲಿ ಬೇಡ ಅವ್ರು ನೋಡ್ತಾರಲ್ಲ ನಾ ಯಾಕೆ ನೋಡೋದ್ ಬೇಡ ಅನ್ನೋ ಅನ್ಕೊಂಡಂಗ ಆಕತಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ, ನೀವು ಹೆಂಗ ನೋಡ್ತೀರಿ ಹಂಗಿರ್ತತಿ. ಬರೀ ದುಃಖನ ಐತಿ ಅನ್ಕೊಂಡ್ರೆ ನಿಮ್ಮ ಜೀವನ ಪೂರ್ತಿ ದುಃಖನೇ ಇರ್ತತಿ. ಬರೀ ಸುಖನೇ ಐತಿ ಅನ್ಕೊಂಡ್ರೆ ಜೀವನ ಪೂರ್ತಿ ಸುಖ ಇರ್ತತಿ. ಯಾವ್ದು ಬೇಕ್ರಿ? ಯಾವ್ದು ಆಯ್ಕೆ ಮಾಡ್ಕೋತೀರಿ? ಸುಖ ಬೇಕು. ಸುಖವನ್ನ ಆಯ್ಕೆ ಮಾಡ್ಕೊಂಡಿದ್ರೆ ದುಃಖ ಫ್ರೀಯಾಗಿ ಬರ್ತೈತ್ರಿ, ಅದನ್ನ ತಗೊಳ್ಬೇಕು. ಯಾಕಂದ್ರ ಒಂದು ನಾಣ್ಯಕ್ಕ ಒಂದು ಮುಖ ಇರ್ತತೇನ್ರಿ, ಎಷ್ಟ್ ಮುಖ ಇರ್ತಾವ್ರಿ? ಏ ಬ್ಯಾಡ್ರಿ, ಒಂದ್ ರೂಪಾಯಿ ನಮ್ಗೆ ಒಂದ ಮುಖ ಬೇಕನ್ಕೊಂಡ್ರೆ ಇಲ್ಲ, ಎರಡು ಮುಖ ಸೇರಿದಾಗ ಒಂದು ನಾಣ್ಯ ಆಕತಿ. ಹಂಗ ಜೀವನ ಅಂತಂದ್ರ ಕಷ್ಟನೂ ಬೇಕು, ಸುಖನೂ ಬೇಕು, ನಗುವು ಬೇಕು, ಅಳುನು ಬೇಕು. ವರ್ಷ ಪೂರ್ತಿ ನಕ್ಕೊಂತಿರಕ್ ಆಕತ್ತೇನ್ರಿ ನಮ್ಗ? ಇಲ್ಲ. ವರ್ಷ ಪೂರ್ತಿ ಅಳ್ತಾ ಇರೋಕ್ ಆಕತ್ತೇನ್ರಿ? ಇಲ್ಲ. ನಗುವಿನ ಹಿಂದೆ ದುಃಖನೂ ಬೇಕು, ದುಃಖದ ಹಿಂದೆ ನಗುನು ಬೇಕು. ಇವೆರಡೂ ಇದ್ದಾಗನ ಜೀವನ. ಅದಕ್ಕ ಸಮರಸ ಜೀವನ ಅಂತ ಕರೀತಾರ. ಸಮರಸ, ರಸ ಅಂತಂದ್ರ ಭಾವಗಳು ಸಮನಾದ ರೀತಿಯಲ್ಲಿ ನಮ್ಮ ರಸಗಳು ಇರುವುದಕ್ಕನ ಸಮರಸ ಜೀವನ ಅಂತ ಕರೀತಾರ. ಅದು ಯಾವಾಗ ಸರಿ ಇರ್ತೈತ, ಸಮರಸ ಇರ್ತತಿ ಅಂತಂದ್ರ ಧ್ಯಾನ ಮಾಡಿದಾಗ ಅಷ್ಟೇ ರೀ. ಇದನ್ನ ಜಾಸ್ತಿ ನಿಮಗೆ ಹೇಳೋದ್ ಬೇಡ, ಬ್ಯಾಸರ ಬರತ್ತೇನ್ರಿ? ಇಲ್ಲ, ಇಂಟ್ರೆಸ್ಟ್ ಬರತತ್ರಿ? ಓಕೆ, ಇನ್ನೊಂದ್ ಕತೆ ಹೇಳ್ತೇನ್ರಿ ಆಮೇಲೆ, ಈಗಲ್ಲ. ಸಮರಸ ಜೀವನ ಆಗ್ಬೇಕಪ್ಪ ಅಂತಂದ್ರ ಪ್ರತಿದಿನ ಪ್ರತಿಯೊಬ್ಬ ತಾಯಂದ್ರು ತಪ್ಪದೇ ಧ್ಯಾನವನ್ನ ಅಭ್ಯಾಸ ಮಾಡ್ಲೇಬೇಕು. ಬರೀ ಹತ್ತು ರೂಪಾಯಿ ಅಷ್ಟು ಸಾಕನ್ರಿ, ನೂರು ರೂಪಾಯಿ ಸಿಗ್ತತ್ರಿ. ಯಾವಾಗ ಇನ್ನೊಬ್ಬ ಧ್ಯಾನ ಹೇಳ್ಕೊಟ್ಟಾಗ ನೂರು ರೂಪಾಯಿ ಬೇಕು ಬೇಡ? ಎಷ್ಟ್ ಮಂದಿ ನೂರು ರೂಪಾಯಿ ಬೇಕ್ರಿ? ಧ್ಯಾನ ಮಾಡಿದ್ರೆ ಹತ್ತು ರೂಪಾಯಿ, ಧ್ಯಾನ ಇನ್ನೊಬ್ಬರಿಗೆ ಹೇಳ್ಕೊಟ್ರೆ ನೂರು ರೂಪಾಯಿ. ಎರಡು ಬೇಕನ್ನೋರು ಕೈ ಎತ್ರಿ, ಒಂದ ಬೇಕನ್ನೋರು ಕೈ ಎತ್ರಿ. ಎರಡು ಬೇಕಾ? ನೂರ ಹತ್ತು ರೂಪಾಯಿ ಆಗತ್ ನೋಡ್ರಿ ಟೋಟಲ್. ಎರಡು ಬೇಕ್ರಿ? ಒಂದ್ ಚಪ್ಪಾಳೆ ಬರ್ರಿ. ಇದನ್ನ ಪತ್ರಿಕೆ ಗುರುಗಳು ಹೇಳ್ಯಾರ, ಅವ್ರ ಬಗ್ಗೆ ಒಂದಿಷ್ಟನ್ನ ಹೇಳಬೇಕು. ಎಲ್ಲಾರು ಕುಂತೀರಿ, ಎಲ್ಲಾ ತಾಯಂದ್ರು, ಯಾರಪ್ಪ ಪತ್ರೀಜಿ? ಪತ್ರೀಜಿ ಅಂದ್ರೆ ಯಾರು? ಆತ್ಮೀಯರೇ, ಅವ್ರ ಬಗ್ಗೆ ಹೇಳ್ತಾ ಹೋದ್ರ ಭಾವ ತುಂಬಿ ಬರ್ತೈತ್ರಿ. ಯಾಕಂದ್ರ ಅವರು ತಮ್ಮ ಇಡೀ ಜೀವನವನ್ನ ಭೂಮಂಡಲದ ಕಲ್ಯಾಣಕ್ಕೋಸ್ಕರ ತ್ಯಾಗ ಮಾಡ್ಯಾರ್ರಿ. ಅಂತಹ ತ್ಯಾಗಮಯಿ, ಕರುಣಾಮಯಿ. ಅವ್ರಿಗೂ ಕುಟುಂಬ ಐತಿ. ಸ್ವರ್ಣಮಾಲಾ ಪತ್ರೀಜಿ ಅವರ ಧರ್ಮಪತ್ನಿ, ಪರಿಣಿತ ಪರಿಮಳ ಇಬ್ಬರು ಹೆಣ್ಮಕ್ಳು, ನಾಲ್ಕು ಜಿಲ್ಲೆ ಅಧಿಕಾರಿಯವರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನವೆಂಬರ್ ಹನ್ನೊಂದು ಅವರ ಜನನ. ಆಗ ಜನನ ತಗೊಂಡವರು ಮುಂದೆ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಕರ್ನೂಲ್ ಜಿಲ್ಲೆ ಕರ್ನೂಲಲ್ಲಿ ಜನ ಜನನ ತಗೋತಾರ್ರಿ. ಅವರು ವಿದ್ಯಾಭ್ಯಾಸದ ಜೊತೆಗೆ ಧ್ಯಾನವನ್ನು ಕೂಡ, ಅವರು ಹುಟ್ಟನವರು ಮೌನಿಗಳು, ಧ್ಯಾನಿಗಳು. ಏನಾಯ್ತು, ಒಂದ್ ದಿವಸ ಸದಾನಂದ ಯೋಗಿಗಳು ಭೇಟಿ ಆಯ್ತು. ಬ್ರಹ್ಮರ್ಷಿ ಪತ್ರೀಜಿ ಗುರುಗಳು ಯಾರಪ್ಪ ಅಂದ್ರೆ ಸದಾನಂದ ಯೋಗಿಗಳು. ಅವರಿಂದ ಅವ್ರಿಗೆ ಧ್ಯಾನ ಸಿಕ್ತು. ಆಗೇನಾಯ್ತು, ನಾಲ್ಕು ಜಿಲ್ಲೆ ಅಧಿಕಾರ ಇತ್ತು ಅವ್ರ ಕೈಯಾಗ್ರಿ. ಆ ಅಧಿಕಾರವನ್ನ ತ್ಯಾಗ ಮಾಡಿದ್ರು. ಬರೀ ನಾ ಅಷ್ಟ ಧ್ಯಾನ ಮಾಡ್ಕೊಂಡು ಕೂಡುದಲ್ಲ, ಇಡೀ ಜಗತ್ತಿಗೆ ಈ ಧ್ಯಾನ ಹಂಚಬೇಕು ಅಂತ ಹೇಳಿ ಅವ್ರ ಮನಸ್ಸಿನಾಗ ಬಂತು. ಗುರು ಹೇಳಿದ ಸಂದೇಶ, ಸುಭಾಷ್ ಕರೋಯ ಮರೋ, ಮಾಡು ಇಲ್ಲವೋ ಮಡಿ ಅಂತ ಗುರು ಹೇಳಿದ್ದಕ್ಕನ ಅವ್ರು ಏನ್ ಮಾಡಿಪ್ಪ ಅಂದ್ರ ಅಂತಹ ದೊಡ್ಡ ಪೋಸ್ಟಿಂಗ್ ರೀ ರಾಜೀನಾಮೆಯನ್ನು ಕೊಟ್ಟು ಪ್ರಪಂಚದ ತುಂಬಾ ಬರಿಗಾಲಲ್ಲೇ ನಡೆದು ಧ್ಯಾನ ಪ್ರಚಾರ ಮಾಡ್ಯಾರ. ಬರಿಗಾಲಲ್ಲೇ ನಡೆದು ಧ್ಯಾನ ಪ್ರಚಾರ ಮಾಡ್ಯಾರ. ಅಂತಹ ಮಹಾನ್ ಕರುಣಾಮಯಿ.
ನಮಗೇನ್ರಿ ಈಗ ಬಸ್ ಐತಿ, ಬೈಕ್ ಅದಾವು, ಕಾರ್ ಐತಿ, ಊರಿನ ಊರಿಗೆ ನಾವು ಎಷ್ಟೋ ಅನುಕೂಲ ಐತಿ, ಹೋಗಿ ಧ್ಯಾನ ಮಾಡ್ಬೋದು. ಅವಾಗ ಯಾರೂ ಇರ್ಲಿಲ್ಲ, ಕಿಶಾಗ ಒಂದ್ ಪೈಸೆ ರೊಕ್ಕ ಇರ್ತಿರ್ಲಿಲ್ಲ. ಐವತ್ತ ಎಪ್ಪತ್ತು ಕಿಲೋಮೀಟರ್ ನಡ್ಕೋತ ಹೋಗಿ ಒಬ್ಬೊಬ್ಬರಿಗೆ ಧ್ಯಾನ ಹೇಳ್ಕೊಟ್ಟಾರ್ರಿ. ಯಾಕ? ಆ ವ್ಯಕ್ತಿಯಲ್ಲಿ ಶಕ್ತಿ ಐತಿ, ಆ ಶಕ್ತಿಯನ್ನು ಅವನು ಕಂಡ್ಕೊಂಡ ಅಂತಂದ್ರೆ ಆ ಊರನ್ನ ಬದಲಾವಣೆ ಮಾಡ್ತಾರ ಅನ್ನುವಂತಹ ಕರುಣೆ, ಪ್ರೀತಿ, ವಾತ್ಸಲ್ಯ. ಆ ರೀತಿ ಅವರು ಸತತವಾಗಿ ನಲವತ್ತೈದು ವರ್ಷಗಳ ಕಾಲ ಒಂದು ದಿವಸ ರೆಸ್ಟ್ ಮಾಡಿಲ್ರಿ, ಒಂದು ತಾಸು ರೆಸ್ಟ್ ಮಾಡಿಲ್ಲ. ಕುಂಡ್ರಲ್ಲ ಧ್ಯಾನ ಪ್ರಚಾರ ಮಾಡಿದ್ದಕ್ಕ ನಾವ್ ಇವತ್ತಿನ ದಿವಸ ಇಲ್ಲೆಲ್ಲ ಕುಂತು ಧ್ಯಾನ ಮಾಡಕತ್ತೀವಿ. ಅದು ಬ್ರಹ್ಮರ್ಷಿ ಪತ್ರೀಜಿ ಅಂದ್ರೆ ಯಾರಪ್ಪ ಅಂದ್ರೆ ಒಂದು ಶಕ್ತಿ, ಅದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಅವ್ರಿಗೆ ನಾವು ಆಜೀವನ ಪರ್ಯಂತರವಾಗಿ ಋಣಿಯಾಗಿರ್ಬೇಕು. ಇಂತಹ ಧ್ಯಾನ ಮಾರ್ಗ ಯಾರು ಹೇಳ್ಕೊಡ್ತಾರೆ ಹೇಳ್ರಿ? ರೊಕ್ಕಿಲ್ಲ, ಬೇರೆ ಕಡೆ ಹೋಗ್ಬೇಕಾದ ಅಗತ್ಯ ಇಲ್ಲ. ನಿಮ್ಮ ಮನೆಯೊಳಗೆ ಕೂತ್ಕೊಂಡ ನಿಮ್ಮ ಸಮಯವನ್ನು ಕೊಟ್ಟು ಧ್ಯಾನ ಮಾಡಿ ಅಂತ ಹೇಳಿದವರು ಪಿತಾಮಹ ಬ್ರಹ್ಮರ್ಷಿ ಪತ್ರೀಜಿ ಅವರು. ಅಂತ ಗುರುವಿಗೆ ನಾವು ಒಂದು ಚಪ್ಪಾಳಿನ ತಟ್ಟಲೇಬೇಕು. ಅವ್ರು ಏನ್ ಹೇಳ್ತಾ ಇದ್ರು? ನನ್ನ ಪಾದವನ್ನ ಹಿಡಿಬೇಡ, ಯಾರು ಕಾಲ್ ನಮಸ್ಕಾರ ಮಾಡಕ್ ಬಂದ್ರ ನನ್ನ ಪಾದ ಹಿಡಿಬೇಡ, ನನ್ನ ಪದಗಳನ್ನ ಹಿಡಿ ಅಂತ ಹೇಳ್ತಾ ಇದ್ರು. ನಾ ಏನ್ ಹೇಳ್ತೀನಲ್ಲ ಅದನ್ನಷ್ಟೇ ಹಿಡ್ಕೋ. ಗುರು ಎಲ್ಲದನು ನಿನ್ನ ಉಸಿರೇ ನಿನ್ನ ಗುರು. ಯಾಕ ಪ್ರತಿ ಕ್ಷಣ ಉಸಿರಾಟ ಅನ್ನೋದು ಸೋಹಂ ಮಂತ್ರ ಪ್ರಕೃತಿ ಇಟ್ಟು ಕಳಿಸೈತ್ರಿ. ಸೋಹಂ ಸೋಹಂ ಅಂದ್ರೆ ಏನು? ಯಾವ್ದನ್ನ ನೀನ್ ನೋಡಕತ್ತಿಲ್ಲ ಅದೇ ನೀನು. ಸೋ ಅಂದ್ರೆ ಅದು, ಹಮ್ ಅಂದ್ರೆ ನೀನು. ಯಾವ್ದನ್ನ ನೀನು ಹುಡುಕಾಡಕತ್ತಿಲ್ಲ ಅದ ನೀ. ನಿನ್ನ ಮುಂದೆ ಒಬ್ಬ ವ್ಯಕ್ತಿ ಬಂದ್ ನಿಂತಾರಲ್ಲ ಅದೇ ನೀನು. ನೀ ಸಿಟ್ಟು ಬರಾಕತ್ತಿತ್ತ ಸಿಟ್ಟನ ನೀನು, ಶಾಂತಿ ಇತ್ತಪ್ಪ ಶಾಂತಿನ ನೀನು. ಆ ಸೋಹಂ ಮಂತ್ರವನ್ನು ಅನುಸರಿಸು, ಉಸಿರಾಟವನ್ನು ಅನುಸರಿಸಿದ್ರೆ ನೀನ ದೇವರಾಗ್ತಿ ಅಂತ ಹೇಳಿದವರು ಯಾರು ಇದ್ರಪ್ಪ ಅಂದ್ರ ಪತ್ರೀಜಿ ಗುರುಗಳು. ಉಸಿರಾಟನ ದೇವರು. ಮತ್ತ ಉಸಿರಾಟಕ್ಕೆ ಎಷ್ಟು ಶಕ್ತಿ ಇತ್ತು ಅಂದ್ರ, ನಾವು ತೆಗೆದುಕೊಳ್ಳುವಂತ ಉಸಿರು ಹೊರಗ ಗಾಳಿ ರೀ. ಹೊರಗಿನ ಗಾಳಿ ನಮ್ಮ ಮೂಗಿನಾಗ ಬಂದಾಗ ಉಸಿರಂತ ಆಗ್ತೈತಿ. ಆ ಗಾಳಿ ಬ್ರಹ್ಮಾಂಡದ ತುಂಬೆಲ್ಲ ತಿರುಗಾಡಿ ಬಂದಿರ್ತೈತ್ರಿ. ವಿಚಾರ ಮಾಡ್ರಿ, ಬ್ರಹ್ಮಾಂಡದ ತುಂಬೆಲ್ಲ ಅಂದ್ರೆ ಹಿಮಾಲಯ ಬೆಟ್ಟ, ಗಂಗಾ ನದಿ ಬಂತು. ನಾವು ಗಂಗಾ ನದಿ ಹೋಗ್ಬೇಕ್ರಿ, ಋಷಿಕೇಶ್ ಹೋಗ್ಬೇಕು, ಪ್ರಯಾಗ್ ಹೋಗ್ಬೇಕು ಅಂತೆಲ್ಲ ಅನ್ಕೋತೀವಿ. ಕುತ್ತಲ್ಲೇ ಗಂಗಾ ಸ್ನಾನ ಆಕತ್ರಿ. ಹೆಂಗ ಆಕಾಶ ಗಂಗೆ ಒಳಗೆ ಇಳಿತಾಳು. ದರ್ಶನ ಯಾರು ಮಾಡಿಸ್ತಾರೋ ಉಸಿರಾಟನ ಮಾಡಿಸ್ತತಿ. ಅಲ್ಲೆಲ್ಲಾ ಸುತ್ತಾಡಿ ಬಂದಂತಹ ಗಾಳಿ ನಿಮ್ಮ ಮೂಗಿನ ಉಸಿರಿನ ಮೂಲಕ ಬರ್ತೈತಿ. ನಿಮ್ಮೊಳಗಿದ್ದಂತಹ ಎಲ್ಲಾ ರೋಗಗಳನ್ನ ಗುಣ ಮಾಡ್ತೈತಿ. ಹಂಗಾಗಿ ಆ ಉಸಿರೇ ವನಸ್ಪತಿ ಅಲ್ವಾ, ಆ ಉಸಿರೇ ಔಷಧಿ ಅಲ್ವಾ, ಆ ಉಸಿರಿಗೊಂದ್ ಚಪ್ಪಾಳೆ ಬರ್. ಸೊ ಆತ್ಮೀಯರೇ, ಏನಪ್ಪಾ ನಕ್ಕು ಅಂತ ಬಂದೀವಿ, ಏನ್ ನಕ್ಕೋತ್ ಬಂದಿಲ್ಲ ಬಿಡ್ರಿ ವಿಶಾಲು. ತಾಯಿ ಹೊಟ್ಟಿದ್ ಬಂದ ತಕ್ಷಣ ಅಳಾಕ ಶುರು ಮಾಡಿದೀವಿ. ಹೌದು, ಯಾಕೆ ಅಳಾಕತ್ತೀವಿ? ಮಾಯೆಯ ಒಂದು ಪ್ರಭಾವ, ಭೂಮಂಡಲದ ಪ್ರಭಾವಕ್ಕೆ ಯಾವುದೇ ಮಗು ಬಂದ್ರು ಕೂಡ ಅಳತೈತ್ರಿ. ಅದು ಜೀವನ ಪೂರ್ತಿ ಅಳಬೇಕು ಬಿಡುವುದು ಅನ್ನೋದು ಅದರ ಚಾಯ್ಸ್.
ಆಗಷ್ಟ ಹತ್ತು ಸುಮ್ಕೊಂಡಿರ್ತೈತೆ ಮಗು, ಅದು ಇಲ್ಲ, ಸಾಯೋ ತನಕ ಅಳುದ ಹಿಡಿತೈತೆ ಅದು. ಆಗಷ್ಟ ಹತ್ತು ಜೀವನ ಪೂರ್ತಿ ನಗಬೇಕು ಅಂತ ಯಾರೆಲ್ಲ ಅನ್ಕೊಂಡಾರಲ್ಲ, ಇವತ್ತು ರೆಡಿ ಆಗ್ರಿ. ಧ್ಯಾನ ಮಾಡ್ತೀನಿ, ಧ್ಯಾನ ಮಾಡಿಸ್ತೀನಿ. ಏನ್ ಹೇಳ್ರಿ? ಧ್ಯಾನ ಮಾಡ್ತೀನಿ, ಧ್ಯಾನ ಮಾಡ್ತೀನಿ. ಎಸ್, ನೀವೆಲ್ಲರೂ ನೂರ್ ನೂರ್ ಮಂದಿಗೆ ಧ್ಯಾನ ಹೇಳ್ಬೇಕು. ಪ್ರತಿಯೊಬ್ಬರು ಒಂದು ನೂರು ಜನರಿಗೆ ಧ್ಯಾನ ಹೇಳ್ತೀರಾ? ಒಂದು ವರ್ಷ ಟೈಮ್ ನಿಮಗೆ, ಎರಡ್ ಸಾವಿರದ ಇಪ್ಪತ್ತೈದು ಒಂದು ವರ್ಷ ಪೂರ್ತಿ ಒಂದು ನೂರು ಜನರಿಗೆ ಧ್ಯಾನ ಹೇಳಕ್ ಆಗ್ತತಿ? ಕೈ ಎತ್ರಿ ಧೈರ್ಯವಾಗಿ, ಖಂಡಿತ ಸಾಧ್ಯ. ಕೈ ಎತ್ರಿ, ಖಂಡಿತ ಸಾಧ್ಯ. ಒಬ್ಬ ಸಂಗೀತಕ್ಕ ನಿಮ್ಮೆಲ್ಲರನ್ನೂ ಕೂಡ್ಸಾಳಿಲ್ಲ, ನಿಮ್ಮೊಳಗ ಸಾಮರ್ಥ್ಯ ಐತಿ. ಬೀಜದೊಳಗ ಗಿಡ ಇರ್ತೈತ್ರಿ. ಆಲದ ಮರದೊಳಗ, ಆಲದ ಮರದ ಬೀಜದೊಳಗ ಒಂದು ದೊಡ್ಡ ಆಲದ ಮರ ಐತಿ ಅಂತ ಯಾರು ನಂಬುತ್ತೀರೇನ? ಯಾರು ನಂಬಂಗಿಲ್ಲ. ಅದೇ ಬೀಜ ಚಿಕ್ಕದಿರ್ತೈತಿ, ಅದು ಬೀಜ ಚಿಕ್ಕದಿರ್ತೈತಿ. ಈ ಚಿಕ್ಕ ಬೀಜದೊಳಗ ಒಂದ್ ದೊಡ್ಡ ಆಲದ ಮರ ಐತ್ರಿ ಅಂದ್ರ ಯಾರು ನಂಬಂಗಿಲ್ಲ. ನಾ ಅದನ್ನ ಹೇಳತ್ತೇನೆ, ಈಗ ನಿಮ್ಮೊಳಗ ಶಕ್ತಿ ಐತಿ ಅಂತ ಹೇಳತ್ತೇನೆ, ನಿಮ್ ನಂಬಿಕೆ ಬರುವತ್ತು. ಆ ಬೀಜ ಏನ್ ಮಾಡ್ಬೇಕ್ರಿ? ನೆಲದಾಗ ಹಾಕ್ಬೇಕು, ಅದಕ್ಕೊಂದಿಷ್ಟು ಗೊಬ್ಬರ ಕೊಡ್ಬೇಕು, ಒಂದಿಷ್ಟು ನೀರ್ ಹಾಕ್ಬೇಕು. ಆ ರೀತಿ ನೀರ ಗೊಬ್ಬರ ಕೊಟ್ಕೊಂತ ಕ್ರಮಬದ್ಧವಾಗಿ ಕೊಡ್ಬೇಕು ಅನ್ಸುತ್ತಿಲ್ಲ ಧ್ಯಾನ, ಅವಾಗೆಲ್ಲ ಮಾಡ್ಬೋದು. ಮಿನಿಮಮ್ ಒಬ್ಬ ವ್ಯಕ್ತಿ ಪ್ರತಿ ದಿವಸಕ್ಕೆ ಮೂರು ತಾಸು ಧ್ಯಾನ ಮಾಡ್ಬೇಕ್ರಿ. ಎಷ್ಟು ತಾಸು ಹೇಳ್ರಿ? ಮೂರ್ ತಾಸು. ಯಾಕೆ ಮೂರ್ ತಾಸು ಅಂದ್ರ, ಮೊದಲಿನ ಒಂದು ತಾಸು ನಾವು ಸರಿಯಾಗಿ ಕುಂಡ್ರಾಕ ಟೈಮ್ ತಗೋತೀವ್ರಿ. ಅರ್ಧ ತಾಸು ಸರಿಯಾಗಿ ಕೂತೀವ, ಇನ್ನು ಅರ್ಧ ತಾಸು ಮನಸ್ಸನ್ನು ನಿಲ್ಸಾಕ ಟೈಮ್ ಹೋಗತ್ರಿ. ಮನಸ್ಸು ನಿಂತಿತ್ತಪ್ಪ ಅಂದ್ರ ಒಂದಿಷ್ಟು ಗಮನ ನಮ್ಮ ಆಗು ಹೋಗುವ ಕಡೆ ಹೋಗತ್ರಿ. ಶರೀರದಾಗ ಏನೋ ಬದಲಾವಣೆ ಆಗಿರ್ತಲ್ಲ, ಆ ಕಡೆಗೆ ಹೋಗತ್ರಿ ಗಮನ. ಇನ್ನು ಎರಡು ತಾಸು ಐತಿಲ್ಲ, ಲಾಸ್ಟ್ ಎರಡನೇ ತಾಸು ಅದು ಪೂರ್ತಿ ಶೂನ್ಯ ಸ್ಥಿತಿ, ಕಂಪ್ಲೀಟ್ ನಿರ್ವಿಚಾರ ಸ್ಥಿತಿ ಬೇಕಪ್ಪ ಅಂದ್ರೆ ಮೂರು ತಾಸು ಧ್ಯಾನ ಕಂಪಲ್ಸರಿ ಪ್ರತಿದಿನ ಪ್ರತಿಯೊಬ್ಬರು ಮಾಡ್ಬೇಕು. ನೀವು ಒಮ್ಮೆ ಕೊಂಡಿರ್ತೀರೋ ಅಥವಾ ಬಿಟ್ಟು ಬಿಟ್ಟು ಕೊಂಡಿರ್ತೀರೋ ನಿಮಗ್ ಬಿಟ್ಕೊಟ್ಟದ್ದು. ಓಕೆ, ನೆಕ್ಸ್ಟ್ ಕ್ವಶನ್ ಮತ್ತೆ ಏನಾದ್ರು ಕೇಳ್ಬೋದಾ?